ನಿಮ್ಮ ಹತ್ರ ನಾನು ಯಾಕೆ ಸ್ಟಡಿ ಮಾಡಬೇಡ್ರಿ, ರೆಡಿ ಆಗ್ರಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಿಕ್ಕಾಪಟ್ಟೆ ನಾಲೆಜ್ ಇದೆ ನಿಮ್ಮ ಹತ್ರ. ಆ ನಾಲೆಜ್ ಅನ್ನ ಟೈಮ್ ಟು ಟೈಮ್ ಯುಟಿಲೈಸ್ ಮಾಡುವಂತ SKILL ಗೊತ್ತಿಲ್ಲ. Skill, S K I double L, skill ಅಂತೇವೆ ನಾವು, ಅಂದ್ರೆ ಕೌಶಲ ಅಂತ ಕರಿತೇವೆ ನಾವು. ಆ SKILL ಏನಾಗಿದೆ ಅಂದ್ರೆ S K I double L ಅಂದ್ರೆ ಐದು ಲೆಟರ್ ಇದಾವ. ಮೊದಲೇ ಲೆಟರ್ ಇಲ್ಲ ಅದ್ರಾಗ, ನಿಮ್ಮ ನಿಮ್ಮ ಡಿಕ್ಷನರಿ ಒಳಗೆ ಎಸ್ ಇಲ್ಲ ಇಲ್ಲ. ಅದನ್ನ ಏನ್ ಮಾಡಿರಿ, SKILL ಅನ್ನ ಕಿಲ್ ಮಾಡಿರಿ. Kill kill K I double L ಆಗಿದೆ. ಯಾಕೆ ಕಿಲ್ ಆಗಿದೆ ಅಂದ್ರೆ, ನೀವು ಇನ್ನೆರಡು ಲೆಟರ್ ತೆಗೆದ್ ಬಿಡ್ರಿ, ಅದು ಆಗಿದೆ. I double L ಉಳಿದೈತಿ ನಿಮ್ಮ ಹತ್ರ. ಇಲ್ಲ ಇಲ್ಲ, ಆ SKILL ಕಿಲ್ ಆಗ್ಲಾರ್ದ ಇಲ್ಲ ಆಗ್ಲಾರ್ದ SKILL ಆಗೇ ಉಳಿಬೇಕಾಗಿತ್ತು ಅಂದ್ರೆ ಈ ಒಂದು ವರ್ಕ್ಶಾಪ್, Manjunath_Sir ಹೇಳುವಂತ ಮಾತುಗಳು ನಿಮ್ಗೆ ಫ್ಯೂಚರ್ದಲ್ಲಿ ಬಹಳಷ್ಟು ಟೀಚರ್ ಆಗಿ ಕೆಲಸ ಮಾಡ್ತಾವ ಅಂತ ನಾನು ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಜಾಸ್ತಿ ಮಾತಾಡೋದು ಸಾಧನೆ ಆಗಲ್ಲ. ನಾನು ಮಾತಾಡಿದ್ದು ಬರೀ ಮಾತಿನಲ್ಲೇ ಮುಗಿದು ಹೋಗಲ್ಲ, ನಾನು ಪ್ರಾಕ್ಟಿಕಲ್ ಇಂಪ್ಲಿಮೆಂಟ್ ಕೂಡ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಿಕ್ಕಾಪಟ್ಟೆ ನಾಲೆಜ್ ಇದೆ ಸ್ನೇಹಿತರೆ. ನೀವು ಅನ್ಕೊಂಡಿದ್ದೀರಲ್ಲ, ಇಷ್ಟು ನಾಲೆಜ್ ನನಗೆ ಆಗತ್ತಾ? ನಾನು ಹಂಗ ಇದ್ದೆ. ನಮಗೆಲ್ಲ ಕೆ ಎಸ್ ಓದುವಾಗ ಎರಡ್ ಸಾವಿರದ ಹನ್ನೊಂದರ ಬ್ಯಾಚ್ನಲ್ಲಿ ಡಿ ವೈ ಎಸ್ ಪಿ ಆದವರು, ತಹಶೀಲ್ದಾರ್ ಆದವರು, ಎ ಸಿ ರೆವೆನ್ಯೂ ಆದವರು ನಮ್ಮ ಪಕ್ಕದಲ್ಲೇ ಓದ್ತಿದ್ರು. ಯಾಕಂದ್ರೆ ಅದು ಎರಡ್ ಸಾವಿರದ ಹನ್ನೊಂದರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿ ಮತ್ತೆ ಎಕ್ಸಾಮ್ ಬರಿಬೇಕಾಗಿತ್ತು ನಮ್ಮ ಜೊತೆ ಅವರು. ಅವರೆಲ್ಲ ನೋಡ್ತಿದ್ದೆ ನಾನು, ಅಯ್ಯೋ ಇಂಥ ಮಹಾನುಭಾವ, ಇಂಥ ಘಟಾನುಘಟಿಗಳು, ಈ ಘಟಾನುಘಟಿಗಳ ಸ್ಪರ್ಧೆಯೊಳಗ ನನ್ನಂತ ಒಬ್ಬ ಘಟಾನುಘಟಿ ಫೈಟ್ ಮಾಡಕ್ಕಾಗತ್ತಾ? ಚಾನ್ಸೇ ಇಲ್ಲ. ಇಷ್ಟೊಂದು ಓದಿರ್ಬೇಕು, ಇಷ್ಟೊಂದು ತಿಳ್ಕೊಂಡಿರ್ಬೇಕಂತ ಅನ್ಕೊಂಡವ್ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ನೆನಪಿರ್ಲಿ, ನಿಮ್ಮ ಹತ್ರ ಒಂದು ಅದ್ಭುತ ಟ್ಯಾಲೆಂಟ್ ಇದೆ. ನೀವು ಕಂಪೇರ್ ಮಾಡ್ಕೋತಾ ಇದ್ದೀರಿ ಇನ್ನೊಬ್ಬರ ಜೊತೆ. ಏನ್ ಕಂಪೇರ್ ಮಾಡ್ಕೋತೀರಿ? ನಾನು ಎಫ್ ಡಿ ಎ ಓದಿಲ್ಲ, ಇಷ್ಟು ಸಾಕಾಗತ್ತಾ? ಅವ್ರು ನೋಡಿದ್ರೆ ಎಲ್ಲೆಲ್ಲ ನೋಟ್ಸ್ ತಂದಾರ ಓದಾಕತ್ತಾರ. ಅವ್ರು ನೋಡಿದ್ರೆ ಕೋಚಿಂಗ್ ಹೋಗಿ ಬಂದಾರ, ಇವ್ರು ಕೋಚಿಂಗ್ ಹೋಗಿ ಚಿಂಗ್ ಚಿಂಗ್ ನಾರಾಕತ್ತಾರ. ನಾನು ಏನು ಮಾಡಿಲ್ಲ, ನೋಟ್ಸ್ ಇಲ್ಲ, ಕೋಚಿಂಗ್ ಹೋಗಿಲ್ಲ, ಮನ್ಯಾಗ ಕುತ್ಕೊಂಡು ಓದಾಕತ್ತೀನಿ. ನಾನು ನಿಜವಾಗ್ಲೂ ನನ್ ಕಡೆ ಆಗತ್ತಾ ಆಗತ್ತಾ ಅನ್ನುವಂತ ಒಂದು ಆತ್ಮವಿಶ್ವಾಸ ನಿಮಗ್ ಬಂದಿಲ್ಲ ಇನ್ನು. ಆಗತ್ತೆ ಅನ್ನುವಂಥದ್ದು ಅದು ಬರ್ಬೇಕು. ಹೆಂಗ್ ಬರ್ಬೇಕನ್ನಕ ಹೇಳ್ತೀನಿ ನಿಮ್ಗೆ. ನಿಮಗೆ ಶಕ್ತಿಯಿಂದ ಮಾಡಕ್ ಆಗದೆ ಇರೋದನ್ನ ಯುಕ್ತಿಯಿಂದ ಮಾಡ್ಬೋದು. ಯುಕ್ತಿಯಿಂದ ಯಾರು ಬೇಕಾಗಿಲ್ಲ. ನಿಮ್ ಹೊರಗಡೆ ತೋರಿಸ್ತಾ ಇದಾರಲ್ಲ, ಶ್ರೀನಗರ್ ಸರ್ಕಲ್ ಆಗಿರ್ಬೋದು, ಸಪ್ತಾಪುರ ಏರಿಯಾದಲ್ಲಿ ಅವ್ರು ಸುಮ್ಮನೆ ಹಿಂಗ್ ನೋಟ್ಸ್ ಹಿಡ್ಕೊಂಡು ಓದಿದಂಗ್ ಮಾಡೋದು, ನೋಟ್ಸ್ ತಂದು ಗುಡ್ಡೆ ಹಾಕೋದು, ಬುಕ್ಸ್ ಇಷ್ಟು ಕಲೆಕ್ಟ್ ಮಾಡಿರ್ತಾರಲ್ಲ. ಯಪ್ಪ, ನನ್ನ ನನ್ನ ಮನೆಗೆ ಬಂದ್ಬಿಡ್ರಿ ನೀವು. ನನ್ನ ಮನೆಗೆ ಬಂದ್ರೆ ಒಂದ್ ಇಪ್ಪತ್ತು ಬುಕ್ಕಿಂತ ಹೆಚ್ಚು ಬುಕ್ಗಳಿಲ್ಲ, ಇಲ್ವೇ ಇಲ್ಲ ಬುಕ್ಗಳು. ನೀವು ಅನ್ಬೋದು, ಹೆಂಗ್ ಕೆ ಎಸ್ ಆಫೀಸರ್ ಆಗಿರಿ ಸರ್? ಕೆ ಎಸ್ ಆಫೀಸರ್ ಮನೆಯಾಗೆಲ್ಲ ಲೈಬ್ರರಿ ಒಟ್ಟಿದಂಗೆ ಕೊಟ್ಟಿದ್ದಾರೆ. ನೀವು ಸಂಶೋಧಕರ ಅಥವಾ ಸ್ಪರ್ಧಾರ್ಥಿಗಳ ಅಂತ. ಸಂಶೋಧಕರ ಮನೆಯಲ್ಲಿ ಇರ್ಬೇಕಂತ ಪುಸ್ತಕಗಳ ರಾಶಿ ಅವು. ನೀವು ಬುಕ್ ಕಲೆಕ್ಟರ್ ಆಗ್ತಾ ಇದ್ದೀರಿ. ನೋ, ಬುಕ್ ಕಲೆಕ್ಟರ್ ಆದವ್ರು ಬುಕ್ ಕಲೆಕ್ಟ್ ಮಾಡ್ತಾರೆ. ನೀವು ನಾನು ನೋಡಿದ್ದೀನಿ, ಬೀದಿ ಬೀದಿ ಒಳಗ ಆದ ಚಿಂದಿ ಹಾಕೊಂಡ್ ಬರ್ತಾರಲ್ಲ, ಬಗಲಿ ಒಂದು ಅದು ಹಾಕೊಂಡು ಒಂದಿಷ್ಟು ಪ್ಲಾಸ್ಟಿಕ್ ವೇಸ್ಟ್ಗಳ ಚಿಂದಿ ಹಾಕೊಂಡ್ ಬರ್ತಾರಲ್ಲ, ತಂದು ಅವರು ಗುಡ್ಡೆ ಹಾಕ್ತಾರೆ. ಅವ್ರಿಗೆ ನಿಮ್ಗೆ ಏನು ವ್ಯತ್ಯಾಸ ಇಲ್ಲ. ನೀವು ಮಾರ್ಕೆಟ್ ಒಳಗೆ ಬುಕ್ ಸ್ಟಾಲ್ಗೆ ಅಡ್ಡಾಡ್ಕೊಂಡು ಬುಕ್ಸ್ ತೊಗೊಂಡ್ಬರ್ತೀರಿ, ಗುಡ್ಡೆ ಹಾಕಿಡ್ತೀರಿ.
ಬುಕ್ ಕಲೆಕ್ಟ್ ಮಾಡಿದ್ರೆ ಬುಕ್ ಕಲೆಕ್ಟರ್ ಆಗಿರ್ತೀರಿ, ಬುಕ್ ಅನ್ನ ಓದಿದ್ರಿ ಅಂದ್ರೆ ಡೆಪ್ಯೂಟಿ ಕಲೆಕ್ಟರ್ ಆಗ್ತೀರಿ ಅಂತ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ತೀರಿ ಅಂತ. ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬೇಕಾ, ಬುಕ್ ಕಲೆಕ್ಟರ್ ಆಗ್ಬೇಕಾ, ನೀವು ವಿಚಾರ ಮಾಡ್ಕೊಳ್ಳಿ. ಎಷ್ಟು ನಿಮ್ಮ ಲೈಬ್ರರಿ ಒಳಗೆ, ನಿಮ್ಮ ಮನೆಯೊಳಗೆ ಎಷ್ಟು ಬುಕ್ ಇದಾವೆ ಮುಖ್ಯವಲ್ಲ, ಆ ಬುಕ್ದಲ್ಲಿ ಪುಸ್ತಕದಲ್ಲಿದ್ದಂಥ ವಿಷಯ ಎಷ್ಟು ಮಸ್ತಕದಲ್ಲಿ ಮಸ್ತಾಗಿ ಉಳಿದಿದೆ ಅನ್ನೋದು ಬಹಳ ಮುಖ್ಯ. ಆ ಪುಸ್ತಕದ ವಿಚಾರ ಮಸ್ತಕದಲ್ಲಿ ಇಟ್ಕೊಳ್ಳಿ. ಕೆಲವೊಂದು ಜನ ಸೆಲ್ಫಿ ಹಾಕೋತಿರ್ತಾರೆ, ಪುಸ್ತಕಗಳನ್ನ ಇಟ್ಕೊಂಡು ಸೆಲ್ಫಿ ಹಾಕೊಳ್ಳೋದು ಯಾಕೆ ಗೊತ್ತಾ? ನಾನು ಓದ್ತಿಲ್ಲ ಅಂತ ಪ್ರೂವ್ ಮಾಡ್ತಾ ಇದ್ದಾರೋ ನೆನ್ಪಿಟ್ಕೊಳ್ಳಿ, ನಾನು ಓದ್ತಿಲ್ಲ ಅಂತ. ನಿಜವಾದಂತ ಓದುವಂತ ಎಂದೂ ಸ್ಟೇಟಸ್ ಹಾಕೊಳ್ಳಲ್ಲ, ಹಾಕಿದ ಇತಿಹಾಸದಲ್ಲೇ ಇಲ್ಲ. A P J Abdul Kalam ಅವ್ರು ಓದುವಾಗ ಎಂದಾದ್ರೂ ನಿಮ್ಗೆ ಗೊತ್ತಿತ್ತ? ಹ್ಮ್ ಹ್ಮ್ ಸಾಧನೆ ಹಾದಿಯಲ್ಲೇ ಸಾಗ್ತಾ ಇರ್ಬೇಕಾದ್ರೆ ಜಗತ್ತಿಗೆ ತೋರಿಸ್ಬೇಡಿ, ಜಗತ್ತನ್ನ ನೋಡಬೇಡಿ, ಕಣ್ಣು ತಳಗಿರ್ಬೇಕು, ಪುಸ್ತಕವನ್ನ ತಲೆಬಾಗಿ ನೋಡ್ತಾ ಇರ್ಬೇಕು, ಜಗತ್ತಿನ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ಯಾರು ಇವತ್ತು ತಲೆಬಾಗಿ ಪುಸ್ತಕವನ್ನು ನೋಡ್ತಾರೆ, ಆ ಪುಸ್ತಕ ಹೇಳತ್ತೆ, ಇವತ್ತು ನೀನು ನನ್ನ ತಲೆಬಾಗಿ ನೋಡು, ಮುಂದೊಂದಿನ ಇಡೀ ಜಗತ್ತಿನಲ್ಲಿ ತಲೆ ಎತ್ತು ತಿರುಗಾಡುವಂಗ್ ಮಾಡ್ತೀನಿ ಅಂತ. ನಾವು ನೋಡ್ತಾ ಇದ್ದೀವಿ, ಏನ್ ನೋಡ್ತಾ ಇದೀವಿ ಅಂದ್ರೆ ತಲೆಬಾಗಿ ನೋಡ್ತಾ ಇದ್ದೀವಿ ಮೊಬೈಲ್ ಅನ್ನ. ಮೊಬೈಲ್ ಹೇಳ್ತಾ ಇದೆ, ಇಂದು ನೀನು ತಲೆಬಾಗಿ ನನ್ನನ್ನು ನೋಡಿದ್ರೆ ನಾನು ಮುಂದೊಂದು ದಿನ ನೀನು ಯಾವತ್ತು ಜಗತ್ತನ್ನೇ ನೋಡದೇ ಇರುವ ಹಾಗೆ ಮಾಡ್ತೀನಿ ಬಾ ನನ್ನ ಹತ್ರ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಕಡೆ ಮುಖ ಎತ್ತಿ ನೋಡ್ಲಾರ್ದಂಗೆ ಮಾಡತ್ತೆ. ಸೊ ಇದ್ರ ಹಿಂದೆ ದಾಸರಾಗಬೇಡಿ. ಇದು ನಿಮ್ಮನ್ನ ದಾಸ, ಇದನ್ನ ನೀವು ದಾಸ ಮಾಡ್ಕೊಳ್ಳಿ, ಇದನ್ನ ಬೆನಿಫಿಟ್ ತಗೊಳ್ಳಿ. ಸೋಷಿಯಲ್ ಮೀಡಿಯಾ ಬೆಂಕಿ ಪೊಟ್ಟಣ ಇದ್ದ ಹಾಗೆ, ಬೆಂಕಿ ಕಡ್ಡಿ ಇದ್ದ ಹಾಗೆ ಇದು. ಈ ಸೋಷಿಯಲ್ ಮೀಡಿಯಾಗಳನ್ನ ಹೀಗೂ ಬಳಸಬಹುದೇ? ಎಸ್. ದೀಪದ ಕಡ್ಡಿಯನ್ನ ಗೀಚಿ ಮನೆಯ ದೀಪವನ್ನ ಬೆಳೆಸ್ಕೋಬಹುದು, ಅದೇ ದೀಪದ ಕಡ್ಡಿಯನ್ನ ಗೀಚಿ ನಿಮ್ಮ ಮನೆಯನ್ನು ಕೂಡ ಸುಟ್ಕೋಬಹುದು. Choice is yours. Social ಮೀಡಿಯಾದಲ್ಲಿ ಸಾಕಷ್ಟು ಸೋರ್ಸ್ಗಳಿದಾವೆ, ನೋಟ್ಸ್ಗಳಿದಾವೆ, ಕ್ಲಾಸ್ಗಳಿದಾವೆ. ಸೊ ನೀವು ಕ್ಲಾಸ್ ಒನ್ ಆಫೀಸರ್ ಆಗ್ಬೇಕಾಗಿತ್ತ? ಎಸ್. ಸೋಷಿಯಲ್ ಮೀಡಿಯಾ ಮೀಡಿಯಾ ನಿಮ್ಮ ದಾಸನಾಗಬೇಕು, ನೀವು ಅದರ ದಾಸನಾಗಬಾರ್ದು. ನಾವಿಷ್ಟೆಲ್ಲ ಹೇಳ್ತೇವೆ ಸರ್, ಮತ್ತೆ ಮನೆ ಹೋಗಿಂದ ಅದಕ್ಕೆ ಅತ್ತಿ. ನೀವೆಷ್ಟು ಬಳಸಿರಿ ಸ್ನೇಹಿತರ ಮೊಬೈಲ್? ನಿಮ್ಮ ಟೆನ್ ಟೈಮ್ಸ್ ಬಳಸಿದ್ದೀನಿ ಹತ್ತು ವರ್ಷದಿಂದ ನಾನು. ಹತ್ತು ವರ್ಷ ನೀವು ಯಾರು ಬಳಸಿರ್ಲಿಕ್ಕಿಲ್ಲ. ಒಂದು ಮೊಬೈಲ್ ತಗೊಂಡ್ರೆ ಇದಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದಿಲ್ಲ, ಅದ್ರ ಹತ್ತು ಪಟ್ಟಲ್ಲ ನೂರು ಪಟ್ಟು ಅದ್ರ ಬೆನಿಫಿಟ್ ತಗೊಂಡೇ ಇಡ್ತೀನಿ, ಅದು ಅಲ್ಲಿವರೆಗೆ ಇಡೋದೇ ಇಲ್ಲ. ಚಾಲೆಂಜ್ ನಂದು. ಒಂದು ಪೆನ್ ತಗೊಂಡಿದ್ರು ಕೂಡ ಈ ಪೆನ್ನಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿಲ್ಲ, ಆ ಪೆನ್ನಿನ ಪೂರ್ತಿ ಬೆನಿಫಿಟ್ ಅಲ್ಲ, ಅದ್ರ ಇಂಟ್ರೆಸ್ಟ್ ಪೆನಾಲ್ಟಿ ಎಲ್ಲವುಗಳನ್ನು ತಗೊಂಡು ಯುಟಿಲೈಸ್ ಮಾಡಿದ್ಮೇಲೆ ಅದು ಖಾಲಿ ಮಾಡ್ತೀನಿ. ನೀವು ಹಾಗೆ ಇರ್ಬೇಕು ಲೈಫ್ ಒಳಗೆ. ಇಲ್ಲಿ ಬಂದಿದ್ದೀರಿ, ಇಲ್ಲಿ ಟೈಮ್ ಕೊಡ್ತಾ ಇದ್ದೀರಲ್ಲ, ಇದ್ರದ್ದು ಬೆನಿಫಿಟ್ ತಗೊಂಡೇ ಹೋಗ್ಬೇಕು. ಆ ಮಟ್ಟಕ್ಕೆ ನೀವು ಬೆಳಿತೀರಿ ಅಂತ ಹೇಳ್ತಾ.